ಆಗಿದೆ, ಸಖತ್ತಾಗಿದೆ ಗೈಸ್. ಅಂಡ್ ಇದಕ್ಕೆ ಬಂದ್ಬಿಟ್ಟು ಟೂ ಟೈಪ್ ಆಫ್ ಇಯರಿಂಗ್ಸ್ ಬರುತ್ತೆ. ನಂಗೆ ಇಲ್ಲಿ ಇಯರಿಂಗ್ಸ್ ಇಟ್ಟಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇಟ್ಟಿಲ್ಲ. ಇದಕ್ಕೆ ಚೋಕರ್ಗೆ ಈ ತರ ಇಯರಿಂಗ್ಸ್ ಬರುತ್ತೆ. ಗ್ರೀನು ಮತ್ತೆ ಪಿಂಕು ಕೆಲವು ಕಡೆ ಬೇರೆ ಬೇರೆ ಪ್ರೈಸಲ್ಲಿ ಸೇಲ್ ಮಾಡ್ತಾರೆ. ನಾವು ಖಂಡಿತ ಆ ಥರ ಮಾಡೋದಿಲ್ಲ. ಪಿಂಕ್ಗೆ ಪ್ರೈಸ್ ಜಾಸ್ತಿ ಅಂತ ಹೇಳ್ತಾರೆ. ಸೊ ನಮ್ಮ ಕಡೆ ಪಿಂಕು ಮತ್ತೆ ಗ್ರೀನ್ ಶುಗರ್ ಬೀಡ್ಸ್ ಸೆಟ್ಟು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ 12 ಲೇಯರ್ಸ್ ಅಲ್ಲಿ ಬರುತ್ತೆ. ಶುಗರ್ ಬೀಡ್ಸ್ ಅಂತ ಹೇಳ್ತಾರೆ ಇದನ್ನ. ಇದು ಬಂದ್ಬಿಟ್ಟು ಪಾಲಿಶ್ ಬೀಡ್ಸ್ ಅಂತಾನು ಕೂಡ ಹೇಳ್ತಾರೆ. ಪೆಂಡೆಂಟ್ ಕ್ವಾಲಿಟಿ ತೋರಿಸ್ತೀನಿ ನಾನು. ಎಷ್ಟು ಚೆನ್ನಾಗಿದೆ ಗೊತ್ತಾ ಪೆಂಡೆಂಟ್ ಕ್ವಾಲಿಟಿ ಅಂತೂ ಸೂಪರ್ ಆಗಿ ಬಂದಿದೆ. ಇಲ್ಲಿ welcome back to my YouTube channel Adya jewellery blog. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ವಾಯ್ಸ್ ಕ್ಲಿಯರ್ ಆಗಿದೆ, ಕಣ್ಣು ಸರಿ ಹೋಗಿದೆ. ಆ್ಯಂಡ್ ಫೈನಲಿ ಇನ್ನೊಂದು ಪ್ರಾಬ್ಲಮ್ ಆಗಿದೆ, ಮೈಕ್ದು ಒಂದು ಪ್ರಾಬ್ಲಮ್ ಆಗಿತ್ತು. ಅದನ್ನು ಬೇರೆ ಫೋನ್ ಚೇಂಜ್ ಮಾಡೋದಕ್ಕೆ ನನ್ನ ಫೋನ್ಗೆ ಮೈಕ್ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಸೊ ಫೈನಲಿ ಅದು ಕೂಡ ಸರಿ ಹೋಗಿ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗಿ ಇಂದ ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ನೀವು ನಂಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ ಡೈಲಿ ರೆಗ್ಯುಲರ್ ಆಗಿ ಹೊಸ ಹೊಸ ಕಲೆಕ್ಷನ್ಸು ನಿಮಗೆ ಬರ್ತಾನೆ ಇರುತ್ತೆ. ಹಾಗೆ ನ್ಯೂ ಇಯರ್ ಆಫರು ಕೂಡ ಇದೆ, ಸೂನ್ ಅನೌನ್ಸ್ ಮಾಡ್ತೀನಿ. ನಾನೇನಾದ್ರು ಥಿಂಕ್ ಮಾಡಿಲ್ಲ ನ್ಯೂ ಇಯರ್ ಆಫರ್ ಏನು ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಸೂನ್ ನಾನು ನಿಮಗೆ ಥಿಂಕ್ ಮಾಡಿಬಿಟ್ಟು ಅದನ್ನು ಹೇಳ್ತೀನಿ. If possible maybe give away something ಈ ಥರ ಏನಾದ್ರು ಅನ್ಕೋತಾ ಇದ್ದೀನಿ, ಏನೋ ಪ್ಲ್ಯಾನ್ ಮಾಡಿಲ್ಲ. ಸೊ ನಿಮಗೆ ಆಫರ್ಸ್ಗೆ ಗಿವ್ ಅವೇಗೆ ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆ್ಯಂಡ್ ಗೈಸ್, ನಾನು ಇನ್ನೊಂದು ಹೇಳ್ಬೇಕಂದ್ರೆ ನಾನು ಯೂಸ್ ಮಾಡ್ತಿರೋ ಮೈಕ್ ಬಂದ್ಬಿಟ್ಟು ಸ್ಯಾರಮೋನಿಕ್ಕು ಏರ್ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ ಮೈಕ್ ಅಂತೂ. ಸೊ ನೀವೀಗ ಕೇಳಿಸ್ಕೊತಾ ಇರ್ಬೋದು, ಆಚೆ ಆಚೆ ಬಂದ್ಬಿಟ್ಟು ತುಂಬಾ ನಾಯ್ಸ್ ಇದೆ, ಗಾಡಿ ಓಡಾಡ್ತಿದ್ದಾವೆ, ಹಾರನ್ ಆಗ್ತಿದೆ, ಎಷ್ಟೊಂದೆಲ್ಲ ಸೌಂಡ್ ಬರ್ತಿದೆ. ಬಟ್ ಅದು ನನಗೆ ಒಂದು 99% ರೆಡ್ಯೂಸ್ ಆಗಿ ನನಗೆ ಕೇಳಿಸ್ತಾ ಇರೋದು. ಇದು ಒಂದು ದೊಡ್ಡ ಸಮಸ್ಯೆ ಆಗೋಗ್ಬಿಟ್ಟಿದೆ ನನಗೆ. ಅಯ್ಯೋ, ಒಂದು ನೀಟಾಗಿ ನನಗೆ ವಾಯ್ಸ್ ಕೇಳಿಸ್ತಾ ಇಲ್ವಲ್ಲಪ್ಪ, ಏನು ಮಾಡಲಿ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಸಕ್ಕತ್ತಾಗಿ ವರ್ಕ್ ಆಗ್ತಿದೆ ಮೈಕ್ ಅಂತೂ. ನಾ ಇದಕ್ಕೆ ಪೇ ಮಾಡಿದ್ಬಿಟ್ಟು 16,000 ರುಪೀಸ್, 16,000 ರೂಪಾಯಿ ನಾನು ಪೇ ಮಾಡಿದ್ದು. ಮೈಸೂರಲ್ಲಿ ಒಂದು ಆಫ್ಲೈನ್ ಶಾಪಲ್ಲಿ ನಾನು ತೊಗೊಂಡಿದ್ದು. ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಯೂಸ್ ಆಯಿತು. ನನಗೆ ಇದನ್ನು ನನ್ನ ಫ್ರೆಂಡ್ ಸುಷ್ಮಿತಾ ಅವರು ಸಜೆಸ್ಟ್ ಮಾಡಿದ್ರು, ಇಲ್ಲಿ ತೊಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೂಪರ್ ಆಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಎಸ್, ಇವತ್ತಿನ ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮಗೆ ಗ್ರೀನ್ ಮತ್ತು pink beads, maroon beads, white beads ಎಲ್ಲ ಲಾಂಗ್ ತರಿಸಿದ್ದೀನಿ, ತೋರಿಸ್ತೀನಿ ಬನ್ನಿ. ಈ ಕಾಂಬೋ ಅಂತೂ ನನ್ನ ರೆಗ್ಯುಲರ್ ಫಾಲೋವರ್ಸ್ಗೆ ಖಂಡಿತವಾಗೂ ಗೊತ್ತಿರುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಇದನ್ನು ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಪ್ಲೀಸ್ ಬೇಗ ರೀಸ್ಟಾಕ್ ಮಾಡಿಸಿ ಅಂತ ಹೇಳ್ಬಿಟ್ಟು. ಫೈನಲಿ ನ್ಯೂ ಇಯರ್ ಟೈಮ್ಗೆ ಇದು ರೀಸ್ಟಾಕ್ ಆಗಿದೆ, ಸಖತ್ತಾಗಿದೆ ಗೈಸ್. ಆ್ಯಂಡ್ ಇದಕ್ಕೆ ಬಂದ್ಬಿಟ್ಟು ಟೂ ಟೈಪ್ ಆಫ್ ಇಯರಿಂಗ್ಸ್ ಬರುತ್ತೆ. ನಂಗೆ ಇಲ್ಲಿ ಇಯರಿಂಗ್ಸ್ ಇಟ್ಟಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇಟ್ಟಿಲ್ಲ. ಇದಕ್ಕೆ ಚೋಕರ್ಗೆ ಈ ಥರ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ಈ ಲಾಂಗ್ ಹಾರಮ್ಗೆ ಬಂದ್ಬಿಟ್ಟು ಈ ಥರ ಜುಮ್ಕಾ ಬರುತ್ತೆ. ಸಿ, ಜುಮ್ಕಾ ಅಂತೂ ಸಖತ್ತಾಗಿ ಬಂದಿದೆ, ಎಲಿಫೆಂಟ್ ಥರದ್ದು ಜುಮ್ಕಾ. ಆ್ಯಂಡ್ ನಿಮಗೆ ಪೆಂಡೆಂಟಲ್ಲಿ ಕೂಡ ಅಷ್ಟೇ ಅದೇ ಥರದ್ದೇನೆ ಬರುತ್ತೆ. ಆ್ಯಂಡ್ ನನ್ನ ಪ್ರೈಸ್ನ ಹೇಳ್ಬಿಡ್ತೀನಿ, ಕನ್ಫ್ಯೂಷನ್ ಆಗ್ಬಿಡಿ ಪ್ಲೀಸ್, ನೀಟಾಗಿ ಕೇಳಿಸ್ಕೊಳ್ಳಿ. ಸ್ವಲ್ಪ ಜನ ಬಂದ್ಬಿಟ್ಟು ಇಲ್ಲ ನೀವು ಹಂಗೆ ಹೇಳಿದ್ರಿ ಹಿಂಗೆ ಹೇಳಿದ್ರಿ ಅಂತ ಹೇಳ್ಬಿಟ್ಟು ನನಗೆ ಕನ್ಫ್ಯೂಷನ್ ಮಾಡ್ಬಿಡ್ತೀರಾ. ಸೊ ನಿಮಗೆ ಈ ಲಾಂಗ್ ಹಾರಮು ಮತ್ತು ಈ ಜುಮ್ಕಾ ಮಾತ್ರ ಬೇಕು ಮ್ಯಾಮ್, ನಮಗೆ ನೆಕ್ಲೆಸ್ ಬೇಡ ಅಂದರೆ long haram with jhumka price ಬಂದ್ಬಿಟ್ಟು ನಿಮಗೆ 1550 ರೂಪಾಯಿ ಆಗುತ್ತೆ. ಇಲ್ಲ ಮ್ಯಾಮ್ ನಮಗೆ ಬರೀ ನೆಕ್ಲೆಸು ವಿತ್ ಇಯರಿಂಗ್ಸ್ ಮಾತ್ರ, ಅಂದರೆ ಈ ನೆಕ್ಲೆಸು ಮತ್ತು ಇಯರಿಂಗ್ಸ್ ಮಾತ್ರ ಬೇಕು ಮೇಡಮ್ ಅನ್ನೋ ಥರ ಆಯಿತು ಅಂದ್ರೆ ನಿಮಗೆ ಪ್ರೈಸು 850 ರೂಪಾಯಿ ಆಗುತ್ತೆ. ಬರೀ 850 ರುಪೀಸ್, 850 ರೂಪಾಯಿ ಆಗುತ್ತೆ. ಇದಕ್ಕೆ ನೆಕ್ಲೆಸ್ ಮತ್ತು ಇಯರಿಂಗ್ಸ್ಗೆ. ಲಾಂಗ್ ಹಾರ ಮತ್ತು ಜುಮ್ಕಾಗೆ 1550 ರೂಪಾಯಿ ಆಗುತ್ತೆ. ಇಲ್ಲ ಮ್ಯಾಮ್, ನಮಗೆ ಫುಲ್ ಸೆಟ್ ಬೇಕು, ಫುಲ್ ಸೆಟ್ ಡಿಸ್ಕೌಂಟ್ ಮಾಡ್ಕೊಡ್ತೀರಾ ಅಂತ ಕೇಳೋರಿಗೆ 100% 2100 ರೂಪಾಯಿ, 2100 ರುಪೀಸ್ಗೆ ಫುಲ್ಲು ಸೆಟ್ ಸಿಗ್ತದೆ. ನೀವು ಸಪ್ರೇಟಾಗಿ ತಗೋತೀರಾ ಅಂದರೆ ಪ್ರೈಸು 2400 ರೂಪಾಯಿ ಆಗುತ್ತೆ. ಬಟ್ ನಿಮಗೆ ಡಿಸ್ಕೌಂಟ್ ಪ್ರೈಸಲ್ಲಿ ಜಸ್ಟ್ ರುಪೀಸ್ 2100 ರೂಪಾಯಿ, 2100 ರುಪೀಸ್ಗೆ ಫುಲ್ ಸೆಟ್ಟು ಸಿಗ್ತಾ ಇದೆ. ಸೂಪರ್ ಆಗಿದೆ ಸೆಟ್ ಅಂತೂ. ತುಂಬ ದಿನ ಆದ್ಮೇಲೆ ರೀಸ್ಟಾಕ್ ಆಗಿದೆ. ಲಿಮಿಟೆಡ್ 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 ಸ್ಟಾಕ್ ಇದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮೋಸ್ಟ್ ಟ್ರೆಂಡಿಂಗ್ ಇರೋವಂಥ ಗ್ರೀನ್ ಬೀಡ್ಸ್ ಹಾರಗಳು. ಸುಮಾರು ದಿವಸ ಆಗೋಗ್ಬಿಡ್ತು ನಾನು ಬೀಡ್ಸ್ ಹಾರಗಳಲ್ಲಿ ಕಲೆಕ್ಷನ್ಸ್ನ ತೋರಿಸಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಿಮಗೆ ಬಾಟಲ್ ಗ್ರೀನ್ ಅಂದ್ರೆ ಡಾರ್ಕ್ ಗ್ರೀನ್ ಕಲರ್ ಅಲ್ಲಿ ನಿಮಗೆ ಪಾಲಿಶ್ ಬರೋ ಅಂಥದ್ದು ಬೀಡ್ಸ್. ಅಂಡ್ ಬೀಡ್ಸ್ ನಮ್ಮ ಕಡೆ ನಿಮಗೆ 3 ಇಯರ್ಸ್ ವಾರಂಟಿ ಕೂಡ ಬರುತ್ತೆ, ಕಲರ್ ಹೋಗೋದಿಲ್ಲ. If in case colour ಹೋದ್ರೆ ನೀವು ಬೇಕಾದ್ರೆ ಎಕ್ಸ್ಚೇಂಜ್ ಮಾಡಿಸ್ಕೋಬೋದು. ಬಟ್ ಅದಕ್ಕೆ ರೂಲ್ಸ್ ಇರುತ್ತೆ, ಪರ್ಫ್ಯೂಮ್ ಮತ್ತೆ ಹೇರ್ ಸ್ಪ್ರೇಗಳನ್ನ ಹಾಕಿದ್ರೆ ಮಾತ್ರ ಇದು ಕಲರ್ಸ್ ಹೋಗೋದಿಲ್ಲ, ಅಂದ್ರೆ ಹೋಗೋದಿಲ್ಲ. ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ನೋಡ್ತಾ ಇರ್ಬೋದು ಜುಮ್ಕಾನು ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ ಗೈಸ್ ಜುಮ್ಕಾ ಅಂತೂ. ಇದು ಆಲ್ಮೋಸ್ಟ್ ಲಾಸ್ಟ್ ಟೈಮ್ ನಾನು ತೋರಿಸಿರುವಂಥ ಡಿಸೈನೇನೆ, ಬಟ್ ಇವಾಗ ಮತ್ತೆ ಇದನ್ನ ರೀಸ್ಟಾಕ್ ಮಾಡಿರುವಂಥದ್ದು ತುಂಬಾನೇ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಗೋಲ್ಡ್ ರೆಪ್ಲಿಕಾ ಪಾಲಿಶಲ್ಲಿ ಬಂದಿರುವಂಥದ್ದು. ಲಾಸ್ಟ್ ನಿಮಗೆ ಈ ಥರ ಗ್ಲಾಸ್ ಬೀಡ್ಸಲ್ಲಿ ನಿಮಗೆ ಬೀಡ್ಸ್ ಬರುತ್ತೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 1250 ರೂಪಾಯಿ, 1250 ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀವಿ. ಮಿಸ್ ಮಾಡ್ಕೋಬೇಡಿ. ನೀವೇನು ಗ್ರೀನಲ್ಲಿ ನೋಡಿದ್ರಿ ಅದೇ ಥರದಲ್ಲಿ ಸೇಮು ಪಿಂಕಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ. ಗ್ರೀನು ಮತ್ತು ಪಿಂಕು ಕೆಲವು ಕಡೆ ಬೇರೆ ಬೇರೆ ಪ್ರೈಸಲ್ಲಿ ಸೇಲ್ ಮಾಡ್ತಾರೆ. ನಾವು ಖಂಡಿತ ಆ ಥರ ಮಾಡೋದಿಲ್ಲ, ಪಿಂಕ್ಗೆ ಪ್ರೈಸ್ ಜಾಸ್ತಿ ಅಂತ ಹೇಳ್ತಾರೆ. ಸೊ ನಮ್ಮ ಕಡೆ ಪಿಂಕು ಮತ್ತು ಗ್ರೀನು, ಮರೂನು, ವೈಟು ಯಾವ ಕಲರ್ ತೊಗೊಂಡು ಕೂಡ ನಿಮಗೆ ಕ್ರಿಸ್ಟಲ್ಸು ಸೇಮ್ ಪ್ರೈಸಲ್ಲಿ ಬರುತ್ತೆ. ಬಟ್ ಕ್ರಿಸ್ಟಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಥರ ನಾರ್ಮಲ್ ಕ್ರಿಸ್ಟಲ್ಸ್ ಆದರೆ ನಿಮಗೆ ಪ್ರೈಸ್ ಬಂದ್ಬಿಟ್ಟು ಯಾವುದೇ ಕಲರ್ ತೊಗೊಳ್ಳಿ 1250 ರೂಪಾಯಿ ಅಷ್ಟೇ ಆಗುತ್ತೆ. ಅಥವಾ ನಿಮಗೆ ಇನ್ನೊಂದು ಪಾಲಿಶ್ ಕ್ರಿಸ್ಟಲ್ ಬರುತ್ತೆ, ಅದ ನಿಮಗೆ 1550 ರೂಪಾಯಿ ಆಗುತ್ತೆ. ಅದನ್ನು ಕೂಡ ತೋರಿಸ್ತೀನಿ. ಇದರಲ್ಲಿ ನಿಮಗೆ ಪಿಂಕು ಮತ್ತೆ ಗ್ರೀನ್ ಅಲ್ಲಿ ಎರಡು ಕಲರ್ ಅಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕು ನೋಡಿ ಬುಕಿಂಗ್ ನ ಮಾಡ್ಕೋಬಹುದು. ಸೂಪರ್ ಆಗಿದೆ ಎರಡೂ ಕೂಡ ಅಷ್ಟೇ. ಇಲ್ಲಿ ತೋರಿಸ್ತೀನಿ ನೋಡಿ, ಇದ್ಬಿಟ್ಟು ನಿಮಗೆ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ಇರುವಂತಹ ಸೆಟ್ ಸೂಪರ್ ಆಗಿ ಬಂದಿದೆ. ಒಟ್ಟು 3 ಮಾಪ್ ಬರುತ್ತೆ, ಇಲ್ಲಿ 1 2 3 ಮಾಪ್ ಅಲ್ಲಿ ಬರುವಂತದ್ದು. ಸೊ ಪ್ರೈಸ್ 1250 ರೂಪಾಯಿ ಅಷ್ಟೇ ಇದೆ. ಸೂಪರ್ ಆಗಿದೆ, ಲಿಮಿಟೆಡ್ ಸ್ಟಾಕ್ ಇದೆ. ಸೊ ನಿಮಗೆ ಇವಾಗ ಬುಕ್ ಮಾಡ್ಕೊಂಡ್ರೆ ಹೊಸ ವರ್ಷಕ್ಕೆ ಪಕ್ಕಾ ಬರುತ್ತೆ, ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಿಂಕ್ ಕಲರ್ ಅಲ್ಲೇ 3D Lakshmi ಇರುವಂತಹ ಒಂದು ಪ್ಯಾಟರ್ನ್ದು. ಇದನ್ನು ಕೂಡ ಅಷ್ಟೇ ಸೂಪರ್ ಆಗಿ ಬಂದಿದೆ. ಸೆಂಟರ್ ನಿಮಗೆ ಮಾಪ್ ಜೊತೆಗೆ ಗೋಲ್ಡನ್ ಬೀಡ್ಸ್ ಬಂದಿರೋದಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೋಡ್ತಾ ಇರ್ಬೋದು ನಿಮಗೆ ಪೆಂಡೆಂಟ್ ಅಂತೂ ಸಖತ್ತಾಗಿ ಬಂದಿದೆ ಗೈಸ್. ಸೂಪರ್ ಆಗಿರುವಂತಹ ಪೆಂಡೆಂಟು ಫುಲ್ಲು ನಿಮಗೆ ಸ್ಮಾಲ್ ಅಲ್ಲಿ ಬರುತ್ತೆ, ತುಂಬಾ ಬಿಗ್ ಸೈಜ್ ಆ ಥರ ಎಲ್ಲ ಬರೋದಿಲ್ಲ. ಒಟ್ಟು ನಿಮಗೆ 1 2 3 3 ಮಾಪ್ಸ್ ಅಲ್ಲಿ ಬರುವಂಥ ಬ್ಯೂಟಿಫುಲ್ ಆಗಿರುವಂತಹ pink colour neck sorry long haram. And ಇದನ್ನು ಕೂಡ ಅಷ್ಟೇ ಪ್ರೈಸ್ 1250 ರೂಪಾಯಿ ಆಗುತ್ತೆ. ಸೂಪರ್ ಕ್ವಾಲಿಟಿ ಇದೆ. ಲಾಸ್ಟಲ್ಲಿ ನಿಮಗೆ ಈ ಥರ ಇದು ಗ್ಲಾಸ್ ಬೀಡ್ಸ್ ಅಂತ ಹೇಳ್ತಾರೆ. ಗ್ಲಾಸ್ ಬೀಡ್ಸ್ ಅಲ್ಲಿ ನಿಮಗೆ ಬರುತ್ತೆ. ಅಂಡ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕ್ರಿಸ್ಟಲ್ಸ್ ಅಲ್ಲಿ ಬಂದಿರುವಂಥದ್ದು. ಯಾವ ಥರ ಪೇಂಟೆಡ್ ಕ್ರಿಸ್ಟಲ್ಸ್ ಆಗಿರೋದಿಲ್ಲ, ಪ್ಯೂರ್ ಕ್ರಿಸ್ಟಲ್ಸ್ ಇರುತ್ತೆ. ನಿಮ್ಗೆ ಏನಾದರೂ ನಿಮಗೆ ಪರ್ಫ್ಯೂಮ್ ಏನು ಕೂಡ ಯೂಸ್ ಮಾಡದೆ ಕಲರ್ ಹೋದ್ರೆ ನಿಮಗೆ ಎಕ್ಸ್ಚೇಂಜ್ ಕೂಡ ಅವೈಲಬಲ್ ಇದೆ. ಸೂಪರ್ ಆಗಿದೆ, ಮಿಸ್ ಮಾಡ್ಕೋಬೇಡಿ. ಎಲ್ಲ ಕೂಡ ಅಷ್ಟೇ ಲಿಮಿಟೆಡ್ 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 ಸ್ಟಾಕ್ ಅಷ್ಟೇನೆ ಇರೋದು. ಸ್ವಲ್ಪ ಜನ ಸೇಲ್ ಆದಮೇಲೆ ಮ್ಯಾಮ್ ಯಾವಾಗ ಕೇಳಿದ್ರು ಸೋಲ್ಡ್ ಔಟ್ ಅಂತ ಹೇಳ್ತೀರಾ ಅಂತ ಹೇಳಿ ಬೇಜಾರು ಮಾಡ್ಕೋತೀರಾ. ಸೊ ಪ್ಲೀಸ್ ಸೋಲ್ಡ್ ಔಟ್ ಆಗೋಕ್ಕಿಂತ ಮುಂಚೆ ನೀವು ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಇನ್ನೊಂದು ಪಿಂಕ್ ಬೀಡ್ಸಲ್ಲಿ ಸ್ಮಾಲ್ ಪೆಂಡೆಂಟ್ ಇರುವಂಥದ್ದು ಕೂಡ 3D Lakshmi ಇರುವಂಥ ಇದೊಂದು ಡಿಸೈನು. ಇದನ್ನು ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ, ಸೂಪರ್ ಆಗಿದೆ. ಆ್ಯಂಡ್ ನೋಡ್ತಾ ಇರ್ಬೋದು ನಿಮ್ಗೆ ಇಲ್ಲಿ ಸೆಂಟಲ್ಲಿ ಗೋಲ್ಡ್ ಬೀಡ್ಸ್ ಬಂದಿರೋದಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ, ಸೂಪರ್ ಆಗಿದೆ. ಆ್ಯಂಡ್ ಇದ್ರಲ್ಲಿ ಸೇಮ್ ಎಲ್ಲ ಕೂಡ ಸೇಮ್ ಬರುತ್ತೆ ನಿಮ್ಗೆ ನೋಡಿ, ಪೆಂಡೆಂಟು, ಮಾಪು, ಬೀಡ್ಸು ಎಲ್ಲ ಸೇಮ್ ಬರುತ್ತೆ. ಚೇಂಜ್ ಬರೋದು ಒಂದೇ, ಇದೊಂದು ಲಕ್ಷ್ಮಿ ಪೆಂಡೆಂಟ್ ಅಷ್ಟೇನೆ. ನಿಮ್ಗೆ ಇದ್ರಲ್ಲಿ ಯಾವ ಪೆಂಡೆಂಟ್ ಇಷ್ಟ ಆಯಿತು ಅದನ್ನ ನೋಡಿ ನೀವು ಬೈ ಮಾಡ್ಬೋದು. ಪ್ರೈಸ್ ಕೂಡ ಅಷ್ಟೇ ಸೇಮು 1250 ರೂಪಾಯಿ ಇದೆ. ಆ್ಯಂಡ್ ಜುಮ್ಕಾ ಕೂಡ ಅಷ್ಟೇ ಸೇಮ್ ಬರುತ್ತೆ. ಪೆಂಡೆಂಟ್ ನೋಡ್ಬಿಟ್ಟು ನಿಮಗೆ ಯಾವ ಪೆಂಡೆಂಟ್ ಇಷ್ಟ ಆಯಿತು ಅದನ್ನ ನೋಡಿ ಬೈ ಮಾಡ್ಬೋದು. ಪ್ರೈಸು 1250 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇವಾಗ ನೀವು ನೋಡಿದ್ದು ಸೇಮ್ ಅದೇ ಪೆಂಡೆಂಟ್ ಅಲ್ಲಿ ನಿಮಗೆ ಇದು ಬಂದ್ಬಿಟ್ಟು ಮರೂನ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಸೊ ನೋಡ್ತಾ ಇರ್ಬೋದು, ಬೀಡ್ಸ್ ಬಂದ್ಬಿಟ್ಟು ನಿಮಗೆ ಇದು ಯಾವುದೇ ತರ ಲೈಟಿಂಗ್ ಎಲ್ಲ ಶೈನಿಂಗ್ ಇದೆ ಆ ಥರ ಎಲ್ಲ ಖಂಡಿತವಾಗೂ ಇಲ್ಲ. ಇದು ಬರೋದು ನಿಮಗೆ ಶೈನಿಂಗ್ ಬೀಡ್ಸ್ ಏನೇ ಬರುತ್ತೆ, ಮ್ಯಾಟ್ ಬೀಡ್ಸ್ ಬರೋದಿಲ್ಲ ಇದರಲ್ಲಿ. ಸೊ ಮ್ಯಾಟ್ ಬೀಡ್ಸ್ ಲೈಕ್ ಇದು ಮ್ಯಾಟ್ ಬೀಡ್ಸ್ ಅಲ್ಲಿ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಶೈನಿಂಗ್ ಇಲ್ಲಿ ಯಾವ ತರ ನಿಮಗೆ ಶೈನಿಂಗ್ ಕಾಣಿಸುತ್ತೆ ಅದೇ ತರ ಶೈನಿಂಗ್ ಬೀಡ್ಸ್ ಅಲ್ಲೇನೆ ಬರುತ್ತೆ. ಜುಮ್ಕಾನು ಕೂಡ ಅಷ್ಟೇ ನಿಮಗೆ ಲಾಸ್ಟ್ ಅಲ್ಲಿ ನೋಡಿ ಇಲ್ಲಿ ಮರೂನ್ ಬೀಡ್ಸ್ ನಿಮಗೆ ಕಾಣಿಸ್ತಿದೆಯಲ್ವಾ, ಸೊ ಇದೇ ತರ ಮರೂನ್ ಬೀಡ್ಸ್ ಅಲ್ಲೇ ಬರುತ್ತೆ. ನಿಮ್ಗೆ ಇದರಲ್ಲಿ ಡಿಫ್ರೆನ್ಸ್ ಬರೋದು ಒಂದೇನೆ ಕಲರು, ಪೆಂಡೆಂಟು ಸೇಮ್ ಬರುತ್ತೆ, ಪ್ರೈಸು ಕೂಡ ಸೇಮು 1250 ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಕೊಡ್ತಾ ಇದೀವಿ. ನಾನು ಹೇಳ್ತಾ ಇದ್ದೀನಿ ಎಲ್ಲ ಕೂಡ ಅಷ್ಟೇ ಲಿಮಿಟೆಡ್ ಸ್ಟಾಕ್ ಅಷ್ಟೇನಿದೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲ ಕೂಡ ಒಂದೊಂದು 20 ಇಂದ 25 ಪೀಸಸ್ ಒಳಗಡೆನೆ ಅಷ್ಟೇ ಸ್ಟಾಕ್ ಇರೋದು. ಸೊ ನಿಮ್ಗೆ ಬೇಕು ಅಂದರೆ ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಂಡು ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಇವತ್ತು ನಾಳೆ ಒಳಗಡೆ ಕನ್ಫರ್ಮ್ ಮಾಡಿದರೆ ನಿಮಗೆ ಹೊಸ ವರ್ಷದ ಅಷ್ಟೊತ್ತಿಗೆ ಸಿಗುತ್ತೆ. ಇಲ್ಲ 1 ಡೇ 2 ಡೇ ಇದ್ದಂಗೆ ನೀವು ಹೊಸ ವರ್ಷಕ್ಕೆ ಬೇಕು ನಮಗೆ ಕಳಿಸ್ಕೊಡಿ ಅಂದರೆ ಖಂಡಿತವಾಗೂ ಅಷ್ಟು ಬೇಗ ಶಿಪ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ನಾವು ಸ್ಪೀಡ್ ಪೋಸ್ಟೇ ಮಾಡ್ತೀವಿ, ಅದು ಕೂಡ ಶಿಪ್ಪಿಂಗ್ ಮಾಡೋದನ್ನ ಲೇಟ್ ಮಾಡಿಬಿಡ್ತಾರೆ. ಆವಾಗ ನಮಗೆ ಬೈಕ್ ಅಂತ ನಮ್ಮ ಕೆಲಸ ನಾವು ಮಾಡಿದ್ರು ಕೂಡ ಸ್ಪೀಡ್ ಪೋಸ್ಟಲ್ಲಿ ಶಿಪ್ಪಿಂಗ್ ಮಾಡೋದು ಲೇಟ್ ಮಾಡಿಬಿಡ್ತಾರೆ. ಸೊ ಪ್ಲೀಸ್ ಬೆಟರ್ ನೀವು ಬೇಗ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮರೂನಲ್ಲಿ ನಾನು ಅವಾಗೇ ಹೇಳ್ದೆ ಅಲ್ವಾ, ಶುಗರ್ ಬೀಡ್ಸ್ ಕೂಡ ಬರುತ್ತೆ. ಶುಗರ್ ಬೀಡ್ಸಿಗೆ ಮಾತ್ರ ಪ್ರೈಸ್ ಚೇಂಜ್ ಇರುತ್ತೆ ಅಂತ ಹೇಳ್ಬಿಟ್ಟು ಇದೇ ಅದು ಶುಗರ್ ಬೀಡ್ಸ್ ಸೆಟ್ಟು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ 12 ಲೇಯರ್ಸ್ ಅಲ್ಲಿ ಬರುತ್ತೆ. ಶುಗರ್ ಬೀಡ್ಸ್ ಅಂತ ಹೇಳ್ತಾರೆ ಇದನ್ನ. ಇದು ಬಂದ್ಬಿಟ್ಟು ಪಾಲಿಶ್ ಬೀಡ್ಸ್ ಅಂತಾನು ಕೂಡ ಹೇಳ್ತಾರೆ. ತುಂಬಾನೇ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ temple design ಅಲ್ಲಿ ಒಂದು ಪೆಂಡೆಂಟ್ ಬರುತ್ತೆ, ಸಖತ್ತಾಗಿದೆ ಲಕ್ಷ್ಮಿ ಪೆಂಡೆಂಟು. ಇಯರಿಂಗ್ಸ್ ಏನು ಚೇಂಜ್ ಬರೋದಿಲ್ಲ, ಜುಮ್ಕಾ ಅದೇ ತರದೇನೆ ಬರುತ್ತೆ. ಬಟ್ ಇದು ನಿಮಗೆ ಬಂದ್ಬಿಟ್ಟು 12 ಲೇಯರ್ಸ್ ಅಲ್ಲಿ ಇದು ಡಿಸೈನ್ ಬರುತ್ತೆ. ಡಾರ್ಕ್ ಮರೂನ್ ಕಲರ್ ಅಲ್ಲಿ, ರೆಡ್ ಅಲ್ಲ ಇದು. ಸ್ವಲ್ಪ ಜನ ಇದು ರೆಡ್ ಅಂತ ಅನ್ಕೊಂಡ್ಬಿಡ್ತೀರಾ, ಇಲ್ಲ ವಿಡಿಯೋದಲ್ಲಿ ಹಂಗೆ ಕಾಣಿಸುತ್ತೇನೋ ಅಂತ ಅಂದ್ರು ಇಲ್ಲ. ನಿಮಗೆ ವಿಡಿಯೋದಲ್ಲಿ ಯಾವ ಕಲರು ಮರೂನ್ ಕಲರ್ ಕಾಣಿಸ್ತಿದೆಯಲ್ಲೋ ಡಾರ್ಕ್ ಮರೂನ್, ಇದೇ ಕಲರ್ ನಿಮಗೆ ರಿಸೀವ್ ಆಗುತ್ತೆ.
ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1499. ಇದು ಪ್ರೈಸ್ ಡೌನ್ ಆಗಿದೆ. ನಾನು ಅವಾಗೇ ಹೇಳಿದ್ದು ಬಂದ್ಬಿಟ್ಟು ನಿಮಗೆ 1550, ಬಟ್ ಇವಾಗ ಹೇಳ್ತಿದ್ದು 1499 ರೂಪಾಯಿ. ನಾನು ಜಸ್ಟ್ ಇವಾಗ ಓಪನಿಂಗ್ ಪ್ಯಾಕಲ್ಲಿ ನೋಡಿದೆ, ಎಸ್, ಇದು ಪ್ರೈಸ್ ಡೌನ್ ಮಾಡಿ ಕೊಟ್ಟಿದ್ದಾರೆ ನಮಗೆ. 1499 ರುಪೀಸ್ಗೆ ಬ್ಯೂಟಿಫುಲ್ ಆಗಿರುವಂತಹ ಮರೂನ್ ಬೀಡ್ಸ್, ಅದು ಶುಗರ್ ಬೀಡ್ಸ್ long haram ಸಿಗ್ತದೆ, ಮಿಸ್ ಮಾಡ್ಕೋಬೇಡಿ. ಮತ್ತೊಂದು ಶುಗರ್ ಬೀಡ್ಸಲ್ಲೇ ನಾನು ನಿಮ್ಗೆ ಇದು ಬಂದ್ಬಿಟ್ಟು ಮಿಂಟ್ ಗ್ರೀನಲ್ಲಿ ಬರುತ್ತೆ, ಅಂದರೆ ಲೈಟ್ ಆಕಾಶ್ ನೀಲ್ ಕಲರ್ ಅಂತ ಏನು ಹೇಳ್ತೀರಾ. ಸೊ ಈ ಥರ ಒಂದು ಮಿಂಟ್ ಗ್ರೀನಲ್ಲಿ ಬರೋವಂಥದ್ದು ಗೋಲ್ಡ್ ರೆಪ್ಲಿಕಾ ಪಾಲಿಶಲ್ಲಿ. ಇದು ಆಲ್ರೆಡಿ ನೀವು ಪೆಂಡೆಂಟ್ನ ನೋಡಿದ್ದೀರಾ ಲಾಸ್ಟ್, ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ನಿಮ್ಗೆ ತೋರಿಸ್ದೆ. ಇದರಲ್ಲಿ ಗ್ರೀನ್ ಮತ್ತು ಲೈಟ್, ಸಾರಿ ಗ್ರೀನ್ ಮತ್ತು ಡಾರ್ಕ್ ಪಿಂಕಲ್ಲಿ ನಾನು ನಿಮ್ಗೆ ಇದರಲ್ಲಿ ಪೆಂಡೆಂಟ್ನ ತೋರಿಸಿದ್ದೀನಿ ಆಲ್ರೆಡಿ. ಇದರಲ್ಲಿ ನಿಮಗೆ ಶುಗರ್ ಬೀಡ್ಸು ಮಿಂಟ್ ಗ್ರೀನಲ್ಲಿ ಬರ್ತದೆ, ಸೂಪರ್ ಆಗಿದೆ. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಲಕ್ಷ್ಮಿ ಇಯರಿಂಗ್ಸ್ ಏನೇ ಬರುತ್ತೆ. ಗೋಲ್ಡ್ ರೆಪ್ಲಿಕಾ ಪಾಲಿಶಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ ಇದ್ದಿದ್ದು, ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಬಟ್ ಇವಾಗ ಪ್ರೈಸ್ ಡೌನ್ ಆಗಿದೆ, ಜಸ್ಟ್ ₹1491, 1499 ರೂಪಾಯಿಗೆ ಶುಗರ್ ಬೀಡ್ಸ್ ಹಾರಮ್ ನಿಮಗೆ ಸಿಗ್ತಾ ಇದೆ. ಮತ್ತೊಂದು ಶುಗರ್ ಬೀಡ್ಸ್ ಹಾರ, ನೀವು ಆಲ್ರೆಡಿ ಇದರಲ್ಲಿ ಮರೂನ್ ಕಲರ್ನ ನೋಡಿದ್ದೀರಾ. ಸೇಮ್ ಪೆಂಡೆಂಟಲ್ಲಿ ನಾನು ನಿಮಗೆ ಜಸ್ಟ್ ಇವಾಗ ತಾನೇ ಮರೂನ್ನ ತೋರಿಸ್ದೆ. ಎಸ್, ಮತ್ತೆ ತೋರಿಸ್ಬಿಡ್ತೀನಿ ನಾನು ನಿಮಗೆ. ಮರೂನು ಮತ್ತು ಗ್ರೀನ್ ಎರಡು ಕಲರ್ ಅವೈಲಬಲ್ ಇದೆ. ಸೊ ನಿಮಗೆ ಯಾವ್ದು ಬೇಕದು ನೋಡಿ ನೀವು ಬುಕ್ಕಿಂಗ್ನ ಮಾಡ್ಕೋಬೋದು. ಸಿ, ಸೇಮ್ ಪೆಂಡೆಂಟ್ ಬರುತ್ತೆ ನಿಮಗೆ, ಏನು ಡಿಫ್ರೆನ್ಸ್ ಬರಲ್ಲ. ಬಟ್ ಡಿಸೈನ್ ಅಂದರೆ ಕಲರ್ ಮಾತ್ರ ಬಂದ್ಬಿಟ್ಟು ನಿಮಗೆ ಮರೂನ್ ಬೀಡ್ಸು ಮತ್ತು ಮಿಂಟ್ ಗ್ರೀನಲ್ಲಿ, ಸಾರಿ ಎಸ್ ಮಿಂಟ್ ಗ್ರೀನ್ ಎರಡರಲ್ಲಿ ಮಾತ್ರ ಬರುತ್ತೆ. ಸೊ ನೋಡ್ಬಿಟ್ಟು ನಿಮಗೆ ಯಾವ ಕಲರ್ ಬೇಕು ನೀವು ಅದನ್ನು ಚೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಎರಡೂ ಕೂಡ ಅಷ್ಟೇನೆ. ಬಟ್ ಕೆಲವ್ರಿಗೆ ಒಬ್ಬೊಬ್ಬರಿಗೆ ಒಂದೊಂದಕ್ಕೆ ಕಲರ್ ಇಷ್ಟ ಆಗುತ್ತೆ, ಒಂದೊಂದಕ್ಕೆ ಓಕೆ ನನ್ನ ಸ್ಯಾರಿಗೆ ಇದು ಮ್ಯಾಚ್ ಆಗುತ್ತೆ ಅನ್ನೋ ಒಂದು ಥಾಟಲ್ಲಿ ಕೂಡ ಇರ್ತೀರಾ. ಸೂಪರ್ ಆಗಿರೋವಂಥ ಒಂದು ಬ್ಯೂಟಿಫುಲ್ long ಹಾರಮು, ಅದು ಶುಗರ್ ಬೀಡ್ಸಲ್ಲಿ. ಸೊ ಇದು ಕೂಡ ಅಷ್ಟೇ 12 ಲೇಯರ್ಸ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗಿದು 1499 ರೂಪಾಯಿ, 1491 ರುಪೀಸ್ ಇದೆ. ಆಫರ್ ಪ್ರೈಸು ಮಿಸ್ ಮಾಡ್ಕೊಬಿಡಿ, ಲಿಮಿಟೆಡ್ ಸ್ಟಾಕು. ಪರ್ಸ್ನಲಿ ನನಗೆ ಈ ಪೆಂಡೆಂಟ್ ತುಂಬ ಇಷ್ಟ, because ಇದು ಸಖತ್ತಾಗಿದೆ ಗೈಸ್ ಏನೋ ಅಂತ ನೋಡೋದಕ್ಕೆ. ಆ್ಯಂಡ್ ಲಾಸ್ಟಲ್ಲಿ ನಿಮಗೆ ಈ ಲಾಸ್ಟ್ ಫ್ಲವರ್ ಟೈಪಲ್ಲಿ ಈ ಥರ ಜೇನುಗೂಡು ಥರ ಒಂದು ಡಿಸೈನ್ ಕೊಟ್ಟಿದ್ದಾರಲ್ಲ, ನಂಗೆ ಇದು ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಬ್ರಾಡಾಗಿ ಕಾಣಿಸುತ್ತೆ, ದೊಡ್ಡದಾಗಿ ಕಾಣಿಸುತ್ತೆ ನಮಗೆ. ರೇಷ್ಮೆ ಸ್ಯಾರೀಸ್ಗೆ ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ಅಯ್ಯೋ ಜಾಸ್ತಿ ಜುವೆಲ್ಸ್ ಎಲ್ಲ ಒಂದ್ರ ಮೇಲೆ ಒಂದು ಹಾಕೊಳ್ಳೋಕೆ ಇಷ್ಟ ಆಗಲ್ಲಪ್ಪ, ಒಂದು ಸಿಂಗಲ್ ಹಾಕೊಂಡ್ರೆ ಸಾಕಪ್ಪ ಅಂತ ಅನ್ಕೋತಿರ್ತೀರಲ್ವಾ, ಅವ್ರಿಗಂತೂ ಇದು ಹೇಳ್ ಮಾಡಿಸ್ದಂಗಿದೆ, ಅಷ್ಟು ಚೆನ್ನಾಗಿದೆ ಇದಂತೂ. ಸೊ ಇದರಲ್ಲಿ ಬೇರೆ ಕಲರ್ಸ್ ಎಲ್ಲ ಐತೆ, ಸದ್ಯಕ್ಕೆ ಸೋಲ್ಡ್ ಔಟ್ ಆಗಿದೆ. ಆ್ಯಂಡ್ ಈ ವೈಟಲ್ಲಿ ಬಂದ್ಬಿಟ್ಟು ಎರಡೇ ಪೀಸು ಸ್ಟಾಕ್ ಇರೋದು. ನಾನು ಇದು ನೋಡೇ ಇಲ್ಲ, ಸ್ವಲ್ಪ ಜನ ಕೇಳಿದ್ರಿ ಸ್ಟಾಕ್ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಜಸ್ಟ್ ಚೆಕ್ ಮಾಡುವಾಗ ನೋಡಿ ಅಯ್ಯೋ ಸ್ಟಾಕ್ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟಲ್ಲ ಕಸ್ಟಮರ್ಸ್ಗೆ ಅಂತ ಅನ್ಕೊಂಡು. ಸೊ ಈ ವೈಟ್ ಬೀಡ್ಸಲ್ಲಿ ಇದು ಒಂದೇ, ಸೊ ಇದೊಂದು ಕಲರ್ ಡಿಸೈನ್ ಅಷ್ಟೇ ಇರೋದು. ಆ್ಯಂಡ್ ಎರಡು ಪೀಸ್ ಅಷ್ಟೇ ಸ್ಟಾಕ್ ಇದು. ಯಾರಾದ್ರು ಬೇಕು ಅಂದರೆ ಬೇಗ ಬುಕ್ ಮಾಡ್ಕೋಬೋದು. ಪ್ರೈಸು 1250 ರೂಪಾಯಿ, 1250 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸ್ಮಾಲ್ ಪೆಂಡೆಂಟಲ್ಲಿ ಯುನೀಕ್ ಪ್ಯಾಟರ್ನಲ್ಲಿ ಜಸ್ಟ್ 4 ಲೇಯರ್ಸಲ್ಲಿ ಇದು ಬಂದ್ಬಿಟ್ಟು ನಿಮಗೆ ಮಿಂಟ್ ಬೀಡ್ಸಲ್ಲಿ ಬರುತ್ತೆ. ಸೂಪರ್ ಆಗಿದೆ ಗೈಸ್. ಮಾಪ್ ಅಂತೂ ಸಖತ್ತಾಗಿ ಬಂದಿದೆ. ನಿಮಗೆ ಮಾಪಿನ ತಕ್ಕನಾಗೇನೆ ಸಿ ಈ ಥರ ಮಾಪಿನ ತಕ್ಕನಾಗೆ ನಿಮಗೆ ಇಯರಿಂಗ್ಸ್ ಕೂಡ ಬರುತ್ತೆ. jumkq ಪಿಕಾಕ್ ಡಿಸೈನಲ್ಲಿ ಸೂಪರ್ ಆಗಿ ಬಂದಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ temple design ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಬ್ರಾಡ್ ಆಗಿಲ್ಲ, ಅದು ತುಂಬ ಸಿಂಪಲ್ ಆಗಿ ಕೂಡ ಇಲ್ಲ. ಸಿಂಪಲ್ ಅಥವಾ ಗ್ರ್ಯಾಂಡ್ ಎರಡಕ್ಕೂ ಕೂಡ ನೀವು ಆರಾಮಾಗಿ ಫಂಕ್ಷನ್ಸ್ಗೆ ಹಾಕೊಂಡು ಹೋಗ್ಬೋದು. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ ಆಗುತ್ತೆ. ನಿಮಗೆ ಪೆಂಡೆಂಟ್ ಕ್ವಾಲಿಟಿ ತೋರಿಸ್ತೀನಿ ನಾನು. ಎಷ್ಟು ಚೆನ್ನಾಗಿದೆ ಗೊತ್ತಾ ಪೆಂಡೆಂಟ್ ಕ್ವಾಲಿಟಿ ಅಂತೂ ಸೂಪರ್ ಆಗಿ ಬಂದಿದೆ. ಇಲ್ಲಿ ಲಾಸ್ಟ್ ನೋಡಿ ಈ ಥರ ಪಿಕಾಕ್ ಡಿಸೈನ್ ಕೂಡ ಇದೆ. ಈ ಡಿಸೈನು ಹಾಗೆ ಈ ಮಾಪ್ ಡಿಸೈನು, ಜುಮ್ಕಾ ಡಿಸೈನ್ ಎಲ್ಲ ಕೂಡ ಒಂದೇ ಥರನೇ ಬರುತ್ತೆ. ಸೊ ಪ್ರೈಸು 1550 ರೂಪಾಯಿ ಆಗುತ್ತೆ. ಸೂಪರ್ ಆಗಿದೆ. ಸೊ ಲಿಮಿಟೆಡ್ ಸ್ಟಾಕ್ ಇದೆ. ಅದು ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಇಯರಿಂಗ್ಸ್ ಸೂಪರ್ ಆಗಿ ಬಂದಿದೆ. ಆ್ಯಂಡ್ ಇದು ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಹೆವಿ ಇಲ್ಲ, ತುಂಬಾ ಸಿಂಪಲ್ ಆಗಿ ಬರೀ ಜಸ್ಟ್ 4 ಲೇಯರ್ಸ್ ಅಲ್ಲಿ ಬಂದಿದೆ ಇದಂತೂ. ಇದು ಬಂದ್ಬಿಟ್ಟು ನಿಮಗೆ ಶುಗರ್ ಬೀಡ್ಸ್ ಅಲ್ಲಿ ಬರೋದಿಲ್ಲ, ಇದು ಮ್ಯಾಟ್ ಬೀಡ್ಸ್ ಅಲ್ಲಿ ಬರುತ್ತೆ. ಶುಗರ್ ಬೀಡ್ಸ್ಗೂ ಮ್ಯಾಟ್ ಬೀಡ್ಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ನೀವು ನೋಡ್ತಾ ಇರೋ ಗೊತ್ತಾಗುತ್ತೆ, ಶೈನಿಂಗ್ ಇಲ್ಲ ಇದು. ಸೊ ಲೈಟ್ ಆಗಿ ಅಂದ್ರೆ ಆಯಿಲಿ ಶೈನಿಂಗ್ ಬರುತ್ತೆ, ಟೂ ಶೈನಿಂಗ್ ಆ ಥರ ಬರಲ್ಲ, ಆಯಿಲಿ ಶೈನಿಂಗ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಆಯಿಲಿ ಶೈನಿಂಗ್ ಅಲ್ಲಿ ಬರೋ ಅಂಥದ್ದು ಸೂಪರ್ ಆಗಿದೆ ಇದಂತೂ. ಬಟ್ ಕ್ವಾಲಿಟಿ ವೈಸ್ ಅಂತೂ ನೀವು ಇಲ್ಲಿ ನೋಡ್ಬೋದು ಸೂಪರ್ ಆಗಿ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ, 1550 ರುಪೀಸ್ ಆಗುತ್ತೆ. ಆ್ಯಂಡ್ ಇದನ್ನು ಕೂಡ ಅಷ್ಟೇ ಲಿಮಿಟೆಡ್ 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 ಸ್ಟಾಕ್ ಇದೆ, ಬೇಗ ಬೇಗ ಬುಕ್ ಮಾಡ್ಕೋಬೋದು. ಇಯರಿಂಗ್ಸ್ ಸೂಪರ್ ಆಗಿದೆ. ಆ್ಯಂಡ್ ಪೆಂಡೆಂಟ್ ತಕ್ಕನಾಗಿ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇದು ಒಂದಕ್ಕೆ ಮಾತ್ರ ಈ ಥರ ಕೊಟ್ಟಿರೋದು, ಬೇರೆ ಎಲ್ಲದಕ್ಕೂ ಕೂಡ ನೀವು ನೋಡೋ ಥರ ಜುಮ್ಕಾನೇ ಕೊಟ್ಟಿರೋದು. ಇತ್ತು ಕಲೆಕ್ಷನ್ಸ್ ಎಲ್ಲ. I hope ನಿಮ್ಮೆಲ್ಲರೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya Jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.